ಹೆಂಡತಿ ಗಂಡನ ಎಡ ಅಥವಾ ಬಲ ಯಾವ ಭಾಗದಲ್ಲಿ ಮಲಗಬೇಕು? ಈ ಬಗ್ಗೆ ಜ್ಯೋತಿಷ್ಯ ಹೇಳೋದೇನು ಗೊತ್ತಾ? ವಾಸ್ತುಶಾಸ್ತ್ರದಲ್ಲಿ ಗಂಡ ಹೆಂಡತಿ ಮಲಗುವುದಕ್ಕೂ ಕೆಲವು ನಿಯಮಗಳಿವೆ. ವಾಸ್ತುಶಾಸ್ತ್ರದ ಪ್ರಕಾರ ಪತಿ ಪತ್ನಿ ಮಲಗುವಾಗ ತಪ್ಪು ಮಾಡಿದರೆ ಅದರ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ ಎಂದು ಶಾಸ್ತ್ರ ಸೂಚಿಸುತ್ತದೆ. ಸನಾತನ ಹಿಂದೂ ಸಂಸ್ಕೃತಿಯಲ್ಲಿ ವಾಸ್ತುಶಾಸ್ತ್ರ, ರಾಶಿ ಚಿಹ್ನೆಗಳು, ಭವಿಷ್ಯ ಇವುಗಳನ್ನು ಹೆಚ್ಚಾಗಿ ನಂಬುತ್ತಾರೆ. ಅದರಲ್ಲೂ ಕೆಲವರು ಬೆಳಗ್ಗೆ ಎದ್ದ ತಕ್ಷಣ ತಮ್ಮ ಭವಿಷ್ಯವನ್ನು ತಿಳಿದುಕೊಂಡೇ ಉಳಿದ ಕಾರ್ಯಗಳಿಗೆ ಹೋಗುವವರು ಇದ್ದಾರೆ. ಇದರ ಜೊತೆಗೆ ಜನರು ವಾಸ್ತುಶಾಸ್ತ್ರವನ್ನು ನಂಬುವವರು ಕೂಡ ಇದ್ದಾರೆ. ವಿಶೇಷವಾಗಿ ಮನೆ ಕಟ್ಟುವಾಗ ಸ್ಥಳದ ಆಯ್ಕೆಯಿಂದ ಹಿಡಿದು ಕಟ್ಟಡ ನಿರ್ಮಾಣದವರೆಗೆ ಪ್ರತಿಯೊಂದಕ್ಕೂ ವಾಸ್ತು ನೋಡಿಕೊಂಡೇ ಮುಂದುವರಿಯುವುದನ್ನು ಕಾಣಬಹುದು. ಇನ್ನು ಗಂಡ ಹೆಂಡತಿ ವಿಚಾರಕ್ಕೆ ಬಂದ್ರೆ ಮನೆಯ ಕೋಣೆಯಲ್ಲಿ ಗಂಡ ಹೆಂಡತಿ ಒಟ್ಟಿಗೆ ಮಲಗುತ್ತಾರೆ. ಆದರೆ ಅವರು ಹೇಗೆ ಮಲಗುತ್ತಾರೆ ಎನ್ನುವುದು ಮತ್ತು ಅವರು ಮಲಗುವ ಸ್ಥಾನವೂ ಕೂಡ ಮುಖ್ಯವಾಗಿರುತ್ತದೆ. ಪುರಾಣಗಳ ಪ್ರಕಾರ ಭಗವಾನ್ ಶಿವನು ಅರ್ಧನಾರೇಶ್ವರನ ರೂಪವನ್ನು ಧರಿಸಿದಾಗ ಸ್ತ್ರೀ ಅಂಶ ಅಂದರೆ ತಾಯಿ ಪಾರ್ವತಿಯು ಅವನ ಎಡಭಾಗದ ದೇಹದಲ್ಲಿ ಗೋಚರಿಸುತ್ತಾಳೆ. ಸತ್ಯವಾನನ ಪ್ರಾಣ ತೆಗೆಯಲು ಯಮರಾಜನು ಎಡಭಾಗದಿಂದ ಬಂದನು ಮತ್ತು ಸಾವಿತ್ರಿಯು ತನ್ನ ಗಂಡನ ಜೀವವನ್ನು ಉಳಿಸಿದಳು ಎಂಬ ಪ್ರತೀತಿ ಕೂಡ ಇದೆ. ಈಗಲೂ ಕೂಡ ಅನೇಕ ಸಂದರ್ಭಗಳಲ್ಲಿ ಹಾಗೂ ಶುಭ ಕಾರ್ಯದಲ್ಲಿ ಪತ್ನಿಯು ಪತಿಯ ಎಡಭಾಗದಲ್ಲಿ ಕುಳಿತುಕೊಳ್ಳುತ್ತಾಳೆ. ಹಾಗಾದರೆ ಹೆಂಡತಿಯು ಗಂಡನ ಯಾವ ಕಡೆ ಮಲಗಬೇಕು ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ವಾಸ್ತುಶಾಸ್ತ್ರವು ಪತಿ ಮತ್ತು ಹೆಂಡತಿಯ ಸರಿಯಾದ ದಿಕ್ಕು ಮತ್ತು ಮಲಗುವ ವಿಧಾನವನ್ನು ಸೂಚಿಸುತ್ತದೆ. ಗಂಡ ಮತ್ತು ಹೆಂಡತಿಯ ಮಲಗುವ ಭಂಗಿಗೆ ಸಂಬಂಧಿಸಿದಂತೆ ಹೆಂಡತಿ ಯಾವ ಬದಿಯಲ್ಲಿ ಮಲಗಬೇಕು, ಹೆಂಡತಿ ಯಾವ ಕಡೆ ಮಲಗಬೇಕೆಂದು ವಾಸ್ತುಶಾಸ್ತ್ರವು ಹೇಳುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಹೆಂಡತಿ ಗಂಡನ ಎಡಭಾಗದಲ್ಲಿ ಮಲಗಬೇಕು. ಪತ್ನಿಯು ಪತಿಯ ಎಡಭಾಗದಲ್ಲಿ ಮಲಗುವುದು ಶುಭ ಸಂಕೇತವಾಗಿದೆ. ಹೆಂಡತಿ ಗಂಡನ ಎಡಭಾಗದಲ್ಲಿ ಮಲಗಿದರೆ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ, ಸಂತೋಷ ಹೆಚ್ಚುತ್ತದೆ. ಗಂಡನ ಎಡಭಾಗದಲ್ಲಿ ಮಲಗಿದರೆ ಗಂಡನಿಗೆ ತುಂಬಾ ಲಾಭ. ಅವನು ದೀರ್ಘಕಾಲ ಬದುಕುತ್ತಾನೆ, ಆರೋಗ್ಯಕರ. ಅವನ ಅದೃಷ್ಟವು ಅವನನ್ನು ಬೆಂಬಲಿಸುತ್ತದೆ ಎನ್ನಲಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಗಂಡ ಮತ್ತು ಹೆಂಡತಿಯ ಕೋಣೆಯ ದಿಕ್ಕನ್ನು ಸಹ ಉಲ್ಲೇಖಿಸಲಾಗಿದೆ. ಅವರ ಕೋಣೆ ದಕ್ಷಿಣ ದಿಕ್ಕಿನಲ್ಲಿರಬೇಕು. ಅಲ್ಲದೆ ಮಂಚವನ್ನು ಮರದಿಂದ ಮಾಡಿರಬೇಕು ಮತ್ತು ಕೋಣೆಯು ತಿಳಿ ಬಣ್ಣದಲ್ಲಿರಬೇಕು ಎಂದು ತಿಳಿಸುತ್ತದೆ. ಸ್ನೇಹಿತರೆ, ಉತ್ತಮ ಮಾಹಿತಿಗಾಗಿ ಶಿವಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.